ಕೇಂದ್ರ ಹಾಗೂ ರಾಜ್ಯದ ಮಹತ್ವದ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುವುದು ಪ್ರತಿಯೊಬ್ಬ ಅಧಿಕಾರಿಗಳ ಕರ್ತವ್ಯ ಎಂದು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ತಿಳಿಸಿದರು.
ಕೇಂದ್ರ ಹಾಗೂ ರಾಜ್ಯದ ಮಹತ್ವದ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುವುದು ಪ್ರತಿಯೊಬ್ಬ ಅಧಿಕಾರಿಗಳ ಕರ್ತವ್ಯ ಎಂದು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಹೇಳಿದರು. ಪಟ್ಟಣದ ಪುರಸಭೆ ಮುಂಭಾಗದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ಪುರಸಭೆ ಸಹಯೋಗದೊಂದಿಗೆ ಏರ್ಪಡಿಸಲಾಗಿದ್ದ ನಮ್ಮ ಸಂಕಲ್ಪ ವಿಕಸಿತ ಭಾರತ ಯಾತ್ರೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ತಮ್ಮೆಲ್ಲ ಅಧಿಕಾರಿಗಳು ತಮ್ಮ ಸ್ವಾರ್ಥವನ್ನು ಬಿಟ್ಟು ನಿಜವಾದ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸುವಂತಹ ಕೆಲಸ ಆಗಬೇಕು. ಅದರಂತೆ ಸರ್ಕಾರ ನಾಗರಿಕ ಅಭಿವೃದ್ಧಿಗಾಗಿ ಹತ್ತಾರು ಯೋಜನೆಗಳನ್ನು ರೂಪಿಸಿದ್ದು, ಈ ಯೋಜನೆಯ ಲಾಭ ಪಡೆಯಲು ಪ್ರತಿ ಮನೆಗಳಲ್ಲೂ ಫಲಾನುಭವಿಗಳಿದ್ದಾರೆ. ಅವರುಗಳನ್ನ ಹುಡುಕಿ ಅವರ ಮನೆಗಳಿಗೆ ಇಂತಹ ಮಹತ್ವದ ಯೋಜನೆಗಳನ್ನ ತಲುಪಿಸುವಂತಹ ಕೆಲಸ ಮಾಡಬೇಕು. ಸರ್ಕಾರದ ಯೋಜನೆಗಳನ್ನ ಪಡೆದ ಫಲಾನುಭವಿಗಳು ಇತರರನ್ನ ಸಂಘಟಿಸುವ ಮೂಲಕ ಈ ಯೋಜನೆಯಿಂದ ವಂಚಿತರಾದವರಿಗೆ ಈ ಸೌಲಭ್ಯ ಸಿಗುವಂತೆ ಮಾಡುವ ಮೂಲಕ ಇಂತಹ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸಹಕಾರ ಅತಿ ಮುಖ್ಯ ಎಂದರು. ಈ ಕಾರ್ಯಕ್ರಮದ ಬಗ್ಗೆ ಸದಸ್ಯರಾದ ಜಗದೀಶ್ ಹಾಗೂ ಜಮಾಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭಾ ಉಪಾಧ್ಯಕ್ಷೆ ದಿವ್ಯಗಿರೀಶ್, ರತ್ನ ಸತ್ಯನಾರಾಯಣ್, ಸೌಮ್ಯ ಪ್ರಭಾಕರ್, ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕ ವಿಕ್ಟರ್, ಪುರಸಭೆ ಮುಖ್ಯಾಧಿಕಾರಿ ಸುಜಯ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಇತರರು ಹಾಜರಿದ್ದರು.
ಇವತ್ತು ನೀವು ಏನೇನು ಮಾಡಿದ್ದಾರೆ ಅನ್ನೋ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ವಿವರಣೆಯನ್ನು ಕೊಡೋದಕ್ಕೆ ಇವತ್ತು ಬ್ಯಾಂಕ್, ನಮ್ಮ ಯೂನಿಯನ್ ಬ್ಯಾಂಕ್ಗೆ ಲೀಡ್ ಬ್ಯಾಂಕಿಂದ ಒಂದು ಸರ್ಕ್ಯುಲರ್ ಬಂದಿತ್ತು. ಅದ್ರ ಜೊತೆ ನಾವು ಪುರಸಭೆ ಜೊತೆ ಅವರು ಬಂದು ಮಾತಾಡಿ ಕಾರ್ಯಕ್ರಮನ ಇಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಏನಿವತ್ತು ಭಾರತ ಇವತ್ತು ನಾವು ಏನ್ ಹೇಳ್ತೀವಿ, ಒಂದು ಮುಂದುವರೆದ ರಾಷ್ಟ್ರ ಅಂತ ಹೇಳ್ತೀವಿ. ಇವತ್ತು ಭಾರತ ಆಗ್ಬೇಕಾಗಿದೆ. ಇಲ್ವೇನ್ರಿ ಮೈಕು? ಭಾರತ ಮತ್ತೆ ಹಸಿವು ಮುಕ್ತ ಭಾರತ ಆಗ್ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಸಹ ಯೋಜನೆಗಳನ್ನ ಜಾರಿಗೆ ತಂದು ಅನೇಕ ಫಲಾನುಭವಿಗಳು ಇವತ್ತು ಇಲ್ಲಿದ್ದಾರೆ. ಅವ್ರಿಗೆ ಒಂದು ಕಾರ್ಯಕ್ರಮಗಳನ್ನ, ಅನೇಕ ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಇದುವರೆಗೂ ನಮ್ಮ ಅವ್ರ ಹೆಸರೇ ಹೇಳಲಿಲ್ಲ, ಅಷ್ಟೊತ್ತು ಮಾತಾಡ್ಬಿಟ್ರಿ. ಹಾಗಾಗಿ ನಾವು ಕೇಳ್ತಾ ಇರ್ಬೋದು, ಇವತ್ತು ಆ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ. ಅದರ ಫಲಾನುಭವಿಗಳು ಇವತ್ತು ಇದ್ದಾರೆ ಅಂದ್ರೆ ಇಲ್ಲಿ ಅವ್ರಿಗೆ ನಮ್ಮ ಅಧಿಕಾರಿಗಳು ಆ ಕಾರ್ಯಕ್ರಮದ ಬಗ್ಗೆ ವಿವರಣೆಯನ್ನ ಕೊಡ್ಬೇಕಾಗುತ್ತೆ, ಮತ್ತೆ ಅದು ಅವ್ರಿಗೆ ತಲುಪುವಂತಹ ಕೆಲಸನ ನಮ್ಮ ಅಧಿಕಾರಿಗಳು ಮಾಡ್ಬೇಕಾಗುತ್ತೆ. ಇವತ್ತು ನಾವು ಏನು ರಾಜಕಾರಣಿಗಳಿದೀವಿ, ರಾಜಕಾರಣಿಗಳು ಇವತ್ತು ದೊಡ್ಡವ್ರು ಹೇಳ್ತಾರೆ, ಒಬ್ರು ಕೆಲವರು ಹೇಳ್ತಾ ಇರ್ತಾರೆ, ರಾಜಕಾರಣಿಗಳಿಗೆ ಯಾವತ್ತು ನಗೆ ಇರ್ಬೇಕು, ನಗು ಮುಖ ಇರ್ಬೇಕು ಹೊರತು ಹಗೆ ಇರಬಾರ್ದು, ಹೊಗೆ ಇರಬಾರ್ದು, ನಗೆ ಇರ್ಬೇಕು ಅಂತೇಳಿ. ಯಾಕಪ್ಪ ಅಂದ್ರೆ ದ್ವೇಷದ ರಾಜಕಾರಣ ಮಾಡದೆ ನಮ್ಗೆ ಫಲಾನುಭವಿಗಳಿಗೆ ಇದು ಸಿಗ್ಬೇಕಾಗುತ್ತೆ. ಏನು ಬಂದಂತಹ ಯೋಜನೆಯ ಸದುಪಯೋಗ ಆಗ್ಬೇಕಾಗುತ್ತೆ. ಅದನ್ನ ಮಾಡ್ಬೇಕಾದವರು ಅಧಿಕಾರಿಗಳು. ನಮ್ಮ ಯುವ ಅವರು ಇವಾಗ ಎದ್ದೋಗ್ತೀನಿ ಅಂದ್ರು ಅದಕ್ಕೆ ಇಲ್ಲ ಸರ್ ನೀವಿರಿ, ಯಾಕೆ ಅಂದ್ರೆ ಕಾರ್ಯಕ್ರಮಗಳು ಏನ್ ನಡೀತಾ ಇದೆ ಆ ಕಾರ್ಯಕ್ರಮದಲ್ಲಿ 10 ನಿಮಿಷ ಇತ್ತು, ಆ ಕಾರ್ಯಕ್ರಮಗಳಾಗ್ಲಿ ಇರುತ್ತೆ, ಆದ್ರೆ ಏನ್ ಮಾಡ್ಬೇಕು, ಕಾರ್ಯಕ್ರಮಗಳಲ್ಲಿ ಇರ್ಲೇಬೇಕಾಗುತ್ತೆ. ನೀವುಗಳೇ ಅದನ್ನ ತಿಳಿಸ್ಬೇಕಾಗುತ್ತೆ ಜನಗಳಿಗೆ, ಅಧಿಕಾರಿಗಳು. ನಾವೇನೇ ಅದನ್ನ ಮಾಡಕ್ ಹೋದ್ರು ಸಹ ಅಧಿಕಾರಿಗಳಿಂದ ಅದು ಫಲಾನುಭವಿಗಳಿಗೆ ತಲುಪಬೇಕಾಗುತ್ತೆ. ಇವತ್ತು ನಾವು ಆಶ್ರಯ ಕಮಿಟಿನ ಮಾಡ್ತಾ ಇದೀವಿ. ಆಶ್ರಯ ಯೋಜನೆ ಕೇಂದ್ರ ಸರ್ಕಾರದಿಂದ ಮನೆಗಳನ್ನ ಕಟ್ಟೋದಕ್ಕೆ, ಇವತ್ತು ಗುಡಿಸಲು ಮುಕ್ತ ಭಾರತ ಮಾಡ್ಬೇಕಂದಾಗ ಭಾರತ ಮನೆಗಳನ್ನ ಕಟ್ಟೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾಗುತ್ತೆ. ಅಂತಹ ಒಂದು ಅವಕಾಶನ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ.
ಯಾವ ರೇಟ್ ಆಫ್ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಿದ್ದೀರಾ? 11.5 ಇರುತ್ತೆ. 0% ಅಡ್ವಾನ್ಸ್ ಮಾಡ್ತಾರೆ. ಅಲ್ಲೂ 3 ಲಕ್ಷ, ಈಗ 5 ಲಕ್ಷದವರೆಗೂ 0%. ಆ ಸೌಲಭ್ಯ ನಿಮ್ಮಲ್ಲಿ ಏನಾರು ಇದೆಯಾ? ಅಡ್ವಾನ್ಸ್ ಮಾಡ್ತೀವಿ, ಅದು ರೇಟ್ ಆಫ್ ಇಂಟ್ರೆಸ್ಟ್ ಏನು ಮಾಡ್ತಾ ಇದ್ದೀರಾ? ಪುರುಷರ ಸ್ವಸಹಾಯ ಸಂಘಗಳಿದೆ, ಮಹಿಳೆಯರ ಸ್ವಸಹಾಯ ಸಂಘಗಳು ಇದೆ. ಈಗ ಆಗ್ತಿರ್ತಕ್ಕಂಥದ್ದು ಏನು ಅಂದರೆ, ಈ ಸ್ವಸಹಾಯ ಸಂಘಗಳ ರಚನೆಯಲ್ಲಿ ಒಬ್ಬ ಸದಸ್ಯೆ, ಅವನು ಪುರುಷ ಆಗಿರ್ಬೋದು ಮಹಿಳೆಯರಾಗ್ಬೋದು, ಕನಿಷ್ಠ 6 ಸಂಘದಲ್ಲಿ ಇರ್ತಾರೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದಲ್ಲೂ ಇರ್ತಾರೆ, ಸಹಕಾರಿ ಸಂಘದಲ್ಲೂ ಇರ್ತಾರೆ, DCC.